ಏ ಜೂನಿಯರ್ ಇಳಿಸೋವನ್ನ ಕೆಳಗೆ.
ಸರ್, ಓಯ್, ಅವರೆಲ್ಲ ಕೆಳಗಿಳ್ಸು.
ಏಯ್, ಎಲ್ಲೋ ಜಾಗ, ಎಲ್ಲೋ ಜಾಗ.
ಅಲ್ಲಿ ಸರ್.
ಸರಿಯಾಗಿ ತೋಡು, ಸರಿಯಾಗಿ ತೋಡು. ಯಾರನ್ನೂ ಹತ್ರ ಬಿಡಬೇಡ, ಕಂಟ್ರೋಲ್.
ಏಯ್, ಕಂಟ್ರೋಲ್ ಮಾಡಿ.
ಅಲ್ಲಿ ಕೆತ್ತೋ ಲೇ, ಅಲ್ಲಿ ಕೆತ್ತೋ, ಅಲ್ಲಿ ಕೆತ್ತೋ.
ಸಾರ್, ನಾನ್ ನೋಡ್ದೆ ಕಾಯಿನ್ 50-50.
ಏನ್ನ ಅದಕ್ಕೆ? Not in this. ಏನಲ್ಲೇ DABBA ಡಬ್ಬ ಏನೋ?
ಏನಿಲ್ಲ ಸರ್, ಆ ಡೆಡ್ ಬಾಡಿ ಕಾಲ್ ಕಾಣಿಸ್ತು ಹಾ,
ಅಷ್ಟೇ ತಾನೆ. ನಡಿಯೋ ನಡಿಯೋ.
ಬನ್ನಿ ಸರ್.
ಏಯ್, ನಮ್ ರೇಷ್ಮಾ ಕಣೋ.
ಸಾರ್, ಏನ್ ಸಾರ್ ಡೆಡ್ ಬಾಡಿನೇ ಚೇಂಜು? ಈ ಕತೆನೇ ಟ್ವಿಸ್ಟ್ ಆಗ್ಬಿಡುತ್ತಲ್ಲ ಸಾರ್.
ಬಾಡಿನ ಪೋಸ್ಟ್ ಮಾರ್ಟಮ್ ಕಳಿಸು.
ಡಾಕ್ಟರ್, ಬಾಡಿನ ತಗೊಂಡೋಗಿ.
ಆಟ ಆಡಿ ಆಟ ಆಡಿ ಪೊಲೀಸ್ನವ್ರ ಜೊತೆನೆ ಆಟ ಆಡ್ತಾ ಇದ್ದೀರಾ? ಇವತ್ತಿನವರೆಗೂ ಬರೀ ಊಟ ಹಾಕಿದ್ದೆ, ಇನ್ನು ಮೇಲೆ ಹಬ್ಬದ ಊಟ ಹಾಕ್ತೀನಿ. ನಡೀರೋ ನಡೀರೋ ನಡೀರೋ.
ಸರ್ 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 ಬರ್ತಾರೆ ಸರ್.
ನೋಡು, ಅವ್ರು ಬಂದ್ರು ನೋಡು, ಅಲ್ಲಿ ಬಂದ್ರು.
ಹೌದು ಸರ್, ಹತ್ರ ಬಂದಾಯ್ತು.
ಅಲ್ಲಿ.
ಯೋಚನೆ ಮಾಡಬೇಡಿ, ಎಲ್ಲ ರೆಡಿ ಮಾಡಿದ್ದೀನಿ.
ಏನ್ ಸರ್ ಇದು?
ಮೆಣಸಿನ ಪುಡಿ ಇದೇ ಸಾಕು.
ಅಯ್ಯೋ.
Come on, follow me.
ಏ ಜೂನಿಯರ್ ಇದೇನೋ ಇದು?
ಸರ್,
ಕನ್ನಡ ರಾಜ್ಯೋತ್ಸವ ದಿವಸ ಗಣಪತಿ ಹಬ್ಬ ಮಾಡ್ತಿದ್ದಾರೆ.
ಅದೇ ಸರ್ ನಮ್ಮ ಸ್ಪೆಷಾಲಿಟಿ. ಒಟ್ನಲ್ಲಿ ಯಾವುದೋ ಒಂದು ಹಬ್ಬ ಆಗ್ಬೇಕು, ಮೆರವಣಿಗೆ ನಡಿಬೇಕು, ವಸೂಲಿ ಆಗ್ಬೇಕು ಸರ್. ಅಬ್ಬಬ್ಬಾ, ವಿಘ್ನೇಶ್ವರ ನಮ್ಮ ಎದುರುಗಡೆ ಬಂದಿದ್ದಾನೆ ಅಂದ್ಮೇಲೆ ನಮ್ಮ ವಿಘ್ನಗಳೆಲ್ಲ ದೂರ ಆಗಿ ನಾವ್ ಎಲ್ಲೋ ಹೋಗ್ಬಿಡ್ತೀವಿ ಸರ್.
ಏ ಜೂನಿಯರ್, ಏನೋ ಇದೆಲ್ಲ?
ಸರ್ ಸರ್, ಕರ್ನಾಟಕದಲ್ಲಿ ನಮ್ಗೆ ಕೇಳ್ತಾ ಇದ್ರೆ ತಯ್ಯ ತಕ್ಕ ತಕ್ಕ ತಯ್ಯ ಅಂತ ಕುಣಿಯಂಗ್ ಆಗ್ತಾ ಇದೆ ಸರ್. ನೀವು ಆಡಿ ಸರ್.
ಏ ತಪ್ಪಲ್ವಾ?
ಕರ್ನಾಟಕದಲ್ಲಿ ನಮ್ಗೆ ಕುಣಿದೇ ಆದ್ಮೇಲೆ ಇನ್ನೂ ತಪ್ಪಾಗತ್ತೆ ಸರ್. ಕುಣಿರಿ ಸರ್, ನೀವು ಕುಣಿದೇ ಇದ್ದಿದ್ದ ಜನ ನೋಡ್ದಿದ್ದ. ಜೈ ಕರ್ನಾಟಕ ಮಾತೆ.
ಬೇಗ ಸರ್, ಕೊಡಿ.
ತಗೊಳ್ಳಿ. ಬೇಗ ಬೇಗ.
ಬೇಗ ಬನ್ನಿ.
ರಜಾ, ನನ್ ಕರ್ಮ, ಬೇಗಪ್ಪ, ಅವ್ರು ಬರೋಷ್ಟಲ್ಲಿ ಇಲ್ಲಿಂದ ಎಸ್ಕೇಪ್ ಆಗ್ಬೇಕು. ಬಾ. ಅರೆ ಬಾ.
ಏನ್ರಿ ಇದೆಲ್ಲ?
ಇವನೇ ಸರ್ ಕರ್ನಾಟಕದ ರಿದಮ್ಮು, ಕುಣಿದ್ರೇನು ತಪ್ಪಿಲ್ಲ ಜಮಾಯಿಸಿಯಿಂದ. ಅದಕ್ಕೆ ನಾನು ಜಿಂಗ್ ಚಕ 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 ಜಿಂಗ್ ಚಕ ಚಕ.
ಸರ್, ನಾಳೆ ವೆಸ್ಟರ್ನ್ ಮ್ಯೂಸಿಕ್ ಅಂತೀನಿ, ಎಲ್ಲ ಬಿಚ್ಚಿ ಕುಣಿತೀರಾ ನೀವು?
Shut up!
Yes sir.
Responsible officers ಆಗಿ ಸಿಲ್ಲಿಯಾಗಿ ಮಾತಾಡೋದನ್ನ ಬಿಟ್ಟು ಬೇರೆ ಏನೂ ಮಾಡಿಲ್ಲ. ಮಾಡಿರೋದು ಒಂದೇ, ₹1 ಕಾಯಿನ್ ಕಂಡ್ರೆ ಅಲ್ಲೇ ನಿಂತು ಬಿಡೋದು. ಹೌದು, 1 ರೂಪಾಯಿ ಕಾಯಿನ್ ಕೊಟ್ರೆ ಡಿಪಾರ್ಟ್ಮೆಂಟ್ ಹ್ಯಾಟನ್ನು ಅಡ ಇಡ್ತೀರಂತೆ, ಹೌದಾ?
Yes sir. No sir, no sir, no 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 sir. Sir, ಈ 1 ರೂಪಾಯಿ ಕಾಯನ್ನು ನನ್ನ ವೀಕ್ನೆಸ್ಸು ಸರ್.
What?
Sir, ಆದರೆ ಕಾಕಿಗೋಸ್ಕರ ಪ್ರಾಣ ಕೊಡಕ್ಕೂ ಸಿದ್ಧ ಸರ್.
ನೀವು ಪ್ರಾಣ ಏನ್ ಕೊಡಬೇಕಾಗಿಲ್ಲ, ಡಿಪಾರ್ಟ್ಮೆಂಟ್ ಮಾನ ಉಳಿಸಿ ಸಾಕು. ಅಲ್ರಿ, ಆಗಿರೋದು ಒಂದ್ ಕೊಲೆ ಅಲ್ಲ, ಎರಡು. ಏನ್ ಮಾಡ್ತಾ ಇದ್ದೀರಾ ನೀವು?
ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ ಸರ್.
ಏನಾದ್ರೂ ಕ್ಲೂ ಸಿಕ್ಕಿದ್ಯಾ?
ಸಿಗುತ್ತೆ ಅನ್ನೋ ಭರವಸೆಯಲ್ಲಿ
ಹೋರಾಡ್ತೀವಿ ಸರ್.
ಆ, ಸಿಗುತ್ತೆ. ಏನ್ ಸಿಗುತ್ತೆ? ಮಣ್ಣು ಸಿಗುತ್ತೆ. ಕೈಗೆ ಸಿಕ್ಕ ಹುಡುಗರನ್ನ ಸರಿಯಾಗಿ ಎನ್ಕ್ವೈರಿ ಮಾಡದೆ ಅವ್ರು ತಪ್ಪಿಸ್ಕೊಳ್ಳೋ ಹಾಗೆ ಬೇಜವಾಬ್ದಾರಿಯಿಂದ ನಡ್ಕೊಂಡಿದ್ದೀರಿ. ಅಲ್ರಿ, ಗಣೇಶನ್ ಉತ್ಸವ ಅಂದ್ರೆ ಜಾಸ್ತಿ ಜನ ಸೇರ್ತಾರೆ, ಅದರಿಂದ ಆ ಹುಡುಗರು ತಪ್ಪಿಸ್ಕೊಳ್ಳೋಕೆ ಅವಕಾಶ ಆಗತ್ತೆ ಅನ್ನೋದನ್ನು ಯೋಚನೆ ಮಾಡದೆ ನೀವು ಅವ್ರ ಜೊತೆ ಸೇರಿ ಕುಣಿಯಕ್ ಹೋದ್ರಿ. ಅದನ್ನ ನೋಡಿದ ಕೊಲೆಗಾರರು ನಿಮ್ಮ ಮುಖಕ್ಕೆ ಮಂಕ್ ಬೂದಿ ಎರಚಿ ಆ ಹುಡುಗರನ್ನ ಅಲ್ಲಿಂದ ಎಸ್ಕೇಪ್ ಮಾಡಿಸ್ ಕರ್ಕೊಂಡು ಹೋದ್ರು.
Brilliant sir, brilliant.
Shut up! ಇದರಿಂದಾನೇ ಅರ್ಥ ಆಗುತ್ತೆ ನಿಮ್ ಯೋಗ್ಯತೆ ಏನು ಅಂತ ಅವ್ರು ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಅಂತ. ನೋ ನೋ, ಈ ಕೇಸ್ನ ನಾನು ಇನ್ನೊಬ್ಬ ಬ್ರಿಲಿಯಂಟ್ ಆಫೀಸರ್ಗೆ ಒಪ್ಪಿಸ್ತೀನಿ.
Sir, sir please sir, ಇದು ನಮ್ಮ ಕರ್ತವ್ಯಕ್ಕೆ ಒಂದು ಸವಾಲು ಸರ್. ಸರ್, ನಮಗೆ 24 ಅವರ್ಸ್ ಟೈಮ್ ಕೊಟ್ಬಿಡಿ ಸರ್. ಯಾವ ಗಣಪತಿ ಉತ್ಸವದಲ್ಲಿ ಆ ಹುಡುಗರು ತಪ್ಪಿಸ್ಕೊಂಡ್ರೋ ಅದೇ ಗಣಪತಿ ನಮಗೆ ಐಡಿಯಾ ಕೊಡ್ತಾನೆ, ನಾವು ಕಂಡು ಹಿಡ್ದೇ ಹಿಡಿತೀವಿ ಸರ್.
Yes sir.
ಮಂತ್ರಕ್ಕೆ ಮಾವಿನಕಾಯಿ ಉದುರೋ ಕಾಲ ಅಲ್ರಿ ಇದು. ಸರಿ ಸರಿ, ಮಿಸ್ ಆಗಿರೋ ಹುಡುಗಿ ಹೆಸರೇನು?
ಸಾಂತ್ರ, ಆ ಹುಡುಗಿ ಕಾಣೆ ಆಗಿದ್ದಾಳೆ ಅಂತ ಅವರಪ್ಪ ಕಂಪ್ಲೇಂಟ್ ಕೊಟ್ಟಿದ್ದಾನೆ sir.
Whatever it might be. ನೋಡಿ, ಕೊಲೆಗಾರ ಯಾರು ಅನ್ನೋದನ್ನ ಅರ್ಜೆಂಟಾಗಿ ಕಂಡುಹಿಡಿಬೇಕು.
Yes sir.
ಹಾಗೆ ಇನ್ವೆಸ್ಟಿಗೇಷನ್ ಅಲ್ಲಿ ಏನೇನ್ ಪ್ರೋಗ್ರೆಸ್ ಆಗ್ತಿದೆ ಅನ್ನೋದನ್ನ ಆಗಿಂದಾಗ್ಗೆ ನನಗೆ ಫೋನ್ನಲ್ಲಿ ತಿಳಿಸ್ತಾ ಇರಬೇಕು.
Yes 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 sir.
ಇದಿಷ್ಟು 24 ಅವರ್ಸ್ ಅಲ್ಲಿ ಆಗ್ಬೇಕು.
Yes sir.
ಇಲ್ಲ ಅಂದ್ರೆ ನಿಮ್ಮ ಡ್ರೆಸ್ಸು ಕ್ಯಾಪು ನನಗ್ ಕೊಟ್ಟು ಮನೆಗೆ ಹೋಗಿ ರೆಸ್ಟ್ ತಗೊಳ್ಬೇಕಾಗತ್ತೆ. Be careful.
Dress cap ಕೊಟ್ಬಿಟ್ಟು ಮನೆಗೆ ಹೋಗಿ ರೆಸ್ಟ್ ತಗೋಬೇಕಾಗುತ್ತೆ. Be careful. Yes sir.